ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿಗಾಗಿ ಮತ್ತೆ ಹೋರಾಟ ಆರಂಭ ಮಾಡುತ್ತೇವೆ. ಜೂನ್ ಇಪ್ಪತ್ತ್ ಮೂರರಂದು ಸೋಮವಾರ ಉಳವಿಯಲ್ಲಿ ರಾಜ್ಯ ಮಟ್ಟದ ಸಂಕಲ್ಪ ಸಭೆ ಆಯೋಜನೆ ಮಾಡಲಾಗಿದೆ ಎಂದು ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಜೂನ್ ಇಪ್ಪತ್ನಾಲ್ಕರಂದು ಸಾಮೂಹಿಕ Ishtalinga Puja ಮಾಡಿ ಮುಂದಿನ ಹೋರಾಟ ಹೇಗೆ ಮಾಡಬೇಕು, ಜನರನ್ನ ಒಗ್ಗೂಡಿಸುವುದು ಹೇಗೆ ಎಂಬುದರ ಕುರಿತು ಚರ್ಚೆ ಮಾಡುತ್ತೇವೆ. ಎರಡನೇ ಬಾರಿಗೆ ಮತ್ತೆ ಸಂಕಲ್ಪ ಮಾಡಿ ಹೋರಾಟ ಆರಂಭ ಮಾಡುತ್ತೇವೆ. ಎಲ್ಲಿಂದ ಹೋರಾಟ ಶುರು ಮಾಡಬೇಕು ಅನ್ನೋದು ಕೂಡ ಚರ್ಚೆಯಾಗುತ್ತದೆ. ಮೀಸಲಾತಿ ಆದೇಶ ಪತ್ರ ಸಿಗುವವರೆಗೂ ಕೂಡ ಹೋರಾಟ ಮುಂದುವರಿಸುತ್ತೇವೆ ಎಂದರು.
ನಾಡಿದ್ದು ಅಂದರೆ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ರಾಜ್ಯ ಚಳುವಳಿಗಾರರ ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳ ಮೀಸಲಾತಿ ಸಂಕಲ್ಪ ಸಭೆಯನ್ನು ಜೂನ್ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಸೋಮವಾರ ದಿನ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ನಮ್ಮ ಪದಾಧಿಕಾರಿಗಳು ಕಳೆದ ಆರು ತಿಂಗಳ ಕಾಲ ನೀವೆಲ್ಲರೂ ಈ ಹೋರಾಟವನ್ನು ನ್ಯಾಯಾಂಗದ ಮೂಲಕ ಮಾಡಿದ್ರಿ. ಇನ್ನು ಮತ್ತೆ ನಾವು ದೈಹಿಕವಾಗಿ ಈ ಹೋರಾಟವನ್ನು ಯಾವ ರೀತಿಗೆ ಮುಂದುವರಿಸಬೇಕು, ಯಾವ ರೀತಿಯಾಗಿ ಅದನ್ನು ರೂಪುರೇಷೆ ತಯಾರು ಮಾಡಬೇಕು ಮತ್ತು ಜನರನ್ನು ಯಾವ ರೀತಿ ಸಂಘ ಇಪ್ಪತ್ತೊಂದನೇ ಇಪ್ಪತ್ತ್ಮೂರನೇ ತಾರೀಕು ಕಂಪ್ಯೂಟರ್ ಇವತ್ತು ಇಪ್ಪತ್ತ್ಮೂರನೇ ಜೂನ್ ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕ್ಷೇತ್ರವಾಗಿರ್ತಕ್ಕಂಥ ಉಳವಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ರಾಜ್ಯ ಮಟ್ಟದ ಸಂಕಲ್ಪ ಸಭೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಈ ಎಲ್ಲ ನಮ್ಮ ನಾಡಿನ ಸಮಾಜ ಬಾಂಧವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಬೇಕು. ಆ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಹ ಇದೇ ರೀತಿಯಾಗಿ ಇಪ್ಪತ್ತ್ಮೂರನೇ ತಾರೀಕೆ ನಾವು ಉಳವಿಯಲ್ಲಿ ಸಭೆ ಮಾಡಿ ಮೂರು ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಒಂದು, ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂಥದ್ದು, ಎರಡನೇದು ವಕೀಲರ ಸಂಘಟನೆ ಮಾಡುವಂಥದ್ದು, ಮೂರನೇದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಮೂರು ನಿರ್ಣಯಗಳನ್ನು ಕಳೆದ ಬಾರಿ ಮಾಡಿದ್ವಿ. ಆ ಮೂರು ನಿರ್ಣಯಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಹೋರಾಟದ ಮೂಲಕವಾಗಿ ಅದನ್ನು ಈಡೇರಿಸೋ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಸ್ವಿಯಲ್ಲಿ ಮಾಡಿದ್ವಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಈ ಹೋರಾಟವನ್ನು ಹೆಂಗೆ ರೂಪಿಸಬೇಕು ಅಂತೇಳಿ ರಾಜ್ಯದ ಅನೇಕ ಭಾಗಗಳಿಂದ ಜನ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ಕೊಡಕತ್ತಾರೆ. ಆ ಸಲಹೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಪಂಚಮಸಾಲಿ ಮೀಸಲಾತಿ ಹೋರಾಟ ಜನರ ಜೊತೆಗೆ ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಜನರ ಭಾವನೆಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಸರ್ಕಾರ ಮಾಡತಕ್ಕಂಥ ಅನ್ಯಾಯವನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಮುಂದೆ ಮೀಸಲಾತಿಯನ್ನು ಕೊಡುವಂತ ಹಿನ್ನೆಲೆ ಒಳಗೆ ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅವ್ರಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆಯನ್ನು ಜೂನ್ ಇಪ್ಪತ್ತ ಮೂರನೇ ತಾರೀಕು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ.
ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಸಿಎಂ ಅವಹೇಳನ ಮಾಡಿದ್ರು. ಅದರಿಂದ ನಮಗೆ ಬಹಳ ನೋವಾಗಿದೆ. ಇದರಿಂದ ಜನರ ಬಳಿ ಹೋಗಿದ್ದೇವೆ. ಸ್ವಾರ್ಥಕ್ಕೋಸ್ಕರ ಸಮಾಜದ ಜನರನ್ನ ಬಳಕೆ ಮಾಡಿಕೊಂಡು ಅಧಿಕಾರ ಇದ್ದಾಗ ಒಂದು, ಇಲ್ಲದಾಗ ಒಂದು ಮಾಡ್ತಿದ್ದಾರೆ. ಅಂತವರ ಮೇಲೆ ನಂಬಿಕೆ ಇಟ್ಟುಕೊಳ್ಳೋದೇ ಜನಸಾಮಾನ್ಯರ ಮೇಲೆ ನಂಬಿಕೆ ಇಟ್ಟು ಹೋರಾಟ ಮಾಡಿದ್ದೇವೆ ಎಂದು ಪರೋಕ್ಷವಾಗಿ ತಮ್ಮ ಸಮಾಜದ ಸಚಿವರು, ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. Vinod Kolkar, K M M Kannada news, Belagavi.